ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಇದು ಸಂಡೇ ವ್ಲಾಗನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸಂಡೇ ಬಂದು ಒಂದು ಸ್ವಲ್ಪ ಮಸಾಲೆ ಐಟಮ್ಸನ್ನು ರೆಡಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ರಿ. ಚಿಂಟುಗೆ ಒಂದು ಸ್ವಲ್ಪ ಹುಷಾರಿಲ್ದಿರ ಸ್ಟಾರ್ಟ್ ಆಗಿತ್ತು. ಫ್ರೈಡೇಯಿಂದ ಒಂದು ಸ್ವಲ್ಪ ಫೀವರ್ ಸ್ಟಾರ್ಟ್ ಆಗಿತ್ತು. ಓಕೆ ಅಂತ ಹೇಳಿ ಫೀವರ್ಗೆ ಎಲ್ಲ ಅಂದರೆ ಸ್ಕೂಲಲ್ಲಿ ಬಿದ್ದು ಬಂದಿದ್ದೀನಿ ಅಂತಂದಿದ್ದಕ್ಕೆ ಒಂದು ಸ್ವಲ್ಪ ಭಯ ಬಿದ್ದಿರ್ತಾನೆ ಅಂತ ಹೇಳಿ ಸಿರಪ್ ಎಲ್ಲ ಹಾಕಿ ಅಡ್ಜಸ್ಟ್ ಮಾಡಿದ್ರಿ. ಬಟ್ ಫ್ರೈಡೇ ಫೀವರ್ ಇತ್ತು. ಅದಾದಮೇಲೆ ನಾರ್ಮಲ್ ಆಗಿದ್ದ. ಮತ್ತು ಫುಲ್ ಕಂಪ್ಲೀಟಾಗಿ ನೈಟೆಲ್ಲ ಫೀವರ್ ಸ್ಟಾರ್ಟ್ ಆಗೋಗಿತ್ತು. Friday and Saturday 2 days ತುಂಬ ಫೀವರ್ ಇತ್ತು. ಸಂಡೇ ತುಂಬ ಜಾಸ್ತಿ ಆಗೋಯಿತು. ಸಂಡೇ ಬಂದು 102, 103 ಇತ್ತು. ನನಗಂತೂ ನೈಟೆಲ್ಲ ನಿದ್ದೆ ಮಾಡ್ದರೆ ಚಿಂಟು ಹತ್ರ ಕೂತ್ಕೊಂಡು ಕೂತ್ಕೊಂಡು ಭಯ ಆಗೋಗಿತ್ತು. ಫೀವರ್ ಏನು ಇಷ್ಟೊಂದಿದೆ, ತುಂಬಾ ಕಮ್ಮಿ ಆಗ್ತಾನೇ ಇಲ್ಲ ಅಂತ ಹೇಳಿ, ಸರಿ ಅಂತ ಹೇಳಿ ಸಂಡೇ ಮಾರ್ನಿಂಗು ನಾವು ಹಾಸ್ಪಿಟ್ಲಿಗೆ ಹೋಗೋಕ್ಕೆ ಪ್ಲ್ಯಾನ್ ಮಾಡಿಕೊಂಡ್ರಿ. ಡಾಕ್ಟರ್ಸು ಆಲ್ಮೋಸ್ಟು ಸಂಡೇ ಇರೋದಿಲ್ಲ. ನಾವು ಫ್ರೈಡೇ ಇಮಿಡಿಯೇಟಾಗಿ ನಾನು ಕರ್ಕೊಂಡೋಗಿ ತೋರಿಸ್ದೆ. ಡಾಕ್ಟರ್ ಒಂದು 2 ಡೇಸ್ ಆ್ಯಂಟಿಬಯೋಟಿಕ್ಸ್ ಎಲ್ಲ ಕೊಟ್ಟಿದ್ದೀನಿ, ಇನ್ ಕೇಸ್ 2 ಡೇಸ್ ಆದಮೇಲೂ ಸಹ ಫೀವರ್ ಹೀಗೆ ಇದ್ದರೆ ನೀವು ಹಾಸ್ಪಿಟ್ಲಿಗೆ ಇಮಿಡಿಯೇಟಾಗಿ ಕರ್ಕೊಬನ್ನಿ ಅಂತ ಹೇಳಿದರು. ಎಷ್ಟೇ ತಣ್ಣೀರು ಬಟ್ಟೆ ಹಾಕಿದ್ರು ಏನೇ ಮಾಡಿದ್ರು ಚಿಂಟು ಫೀವರ್ ಮಾತ್ರ ಕಮ್ಮಿನೇ ಆಗ್ತಾ ಇರಲಿಲ್ಲ. ನಮಗಂತೂ ಏನು ಮಾಡಬೇಕಂತ ಗೊತ್ತೇ ಆಗಿಲ್ಲ. ಏನಪ್ಪ ಇದು ಇಷ್ಟೊಂದು ಫೀವರ್ ಬರ್ತಾಯಿದೆ ಇವನಿಗೆ ಅಂತ ಹೇಳಿ ಭಯ ಆಗೋಯ್ತು ನನಗೆ. ಏನೂ ತಿಂತಾಯಿಲ್ಲ, ಅಟ್ಲೀಸ್ಟ್ ವಾಟರು ಕುಡಿತಿರ್ಲಿಲ್ಲ, ಫುಡ್ಡು ಸಹ ಏನೂ ತೊಗೊತಾ ಇರಲಿಲ್ಲ. ಎಳ್ನೀರು ತೊಗೊಬಂದರೂ ಅಳ್ತಾಯಿದ್ದ. ORS powder ಅದೆಲ್ಲ ಹಾಕಿ ಏನು ಟ್ರೈ ಮಾಡಿದ್ರು ಸಹ ಅವನು ಕುಡಿಯೋಕ್ಕೆ ರೆಡಿನೇ ಇರಲಿಲ್ಲ. ತುಂಬ ಟಯರ್ಡ್ ಆಗಿಬಿಟ್ಟಿದ್ದ. ಫೈನಲಾಗಿ ಅಮ್ಮಗೆ ಕಾಲ್ ಮಾಡಿ ಬರೋಕ್ಕೆ ಹೇಳಿದೆ. ಅಮ್ಮ ಬಂದರೆ ಒಂಚೂರು ರಿಲೀಫ್ ಆಗ್ತಾನೆ, ಅಮ್ಮ ಜೊತೆ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡ್ತಾನೆ ಅಂತ ಹೇಳಿ ಅಮ್ಮನ ಕರೆಸ್ದೆ. ಅಮ್ಮಗೂ ತುಂಬ ಬೇಜಾರಾಗೋಯ್ತು. ದೃಷ್ಟಿ ಆಗಿರ್ಬೋದು, ಬೇರೆ ಯಾವ್ಯಾವ ಥರ ದೃಷ್ಟಿಗಳು ಹಾಕಬೇಕು ಎಲ್ಲ ಥರದ್ದು ಹಾಕಿದ್ರೆ ಮಗುಗೆ ತುಂಬಾ ಜ್ವರ ಇತ್ತು. ಅದಾದಮೇಲೆ ಅಮ್ಮ ಸರಿ ಹಾಸ್ಪಿಟ್ಲಿಗೆ ಹೋಗೋಣಮ್ಮ ಅಂತ ಹೇಳಿ ಹಾಸ್ಪಿಟ್ಲಿಗೆ ಸಂಡೇ ಮಾರ್ನಿಂಗ್ ನಾವು ಒಂದು 9:30 10 ಓ ಕ್ಲಾಕ್ಗೆ ಹೋಗ್ಬಿಟ್ರಿ ಹಾಸ್ಪಿಟಲ್ಗೆ. ತುಂಬಾ ಭಯ ಬೀಳ್ತಿದ್ದ. ಅಮ್ಮ ಇಲ್ಲ ನಾನು ಬರೋದಿಲ್ಲ ಅಂತ ಹೇಳಿ, ಇಲ್ಲಪ್ಪ ಏನೂ ಆಗೋದಿಲ್ಲ ಬಾ ಅಂತ ಹೇಳಿ ಕರ್ಕೊಂಡು ಹೋದ್ರಿ. ನನಗಂತೂ ಅವನಿಗೆ ಫೀವರ್ ಸ್ಟಾಪ್ ಆಗಿಬಿಟ್ರೆ ಸಾಕಪ್ಪ ಅಂತೇಳಿ ದೇವರಿಗೆ ಹರಕೆ ಹೊತ್ಕೊಂಡ್ಬಿಟ್ಟಿದ್ದೆ. ಅಷ್ಟು ಭಯ ಆಗೋಗಿತ್ತು ನನಗೆ. ಫೈನಲ್ಗೆ ನಮಗೆ ಇನ್ಸೂರೆನ್ಸ್ ಇತ್ತು ಅಂತ ಹೇಳಿ ಇನ್ಸೂರೆನ್ಸ್ ಎಲ್ಲ ಎನ್ಕ್ವೈರಿ ಮಾಡಿ ಅದ್ರ ಬಗ್ಗೆ ಎಲ್ಲನೂ ಡಾಕ್ಯುಮೆಂಟ್ಸ್ ಎಲ್ಲ ಸೆಂಡ್ ಮಾಡಿ ಫೀವರ್ ಚೆಕ್ ಮಾಡಿದ್ರೆ ಫೀವರು ಒಳಗಡೆ ಎಮರ್ಜೆನ್ಸಿ ಒಳಗಡೆಯೂ ಸಹ 103 ಇತ್ತು ಫೀವರು. ಚಿನ್ನಿಮ ಅಂತೂ ಆ ಕಡೆ ಈ ಕಡೆ ಎಲ್ಲರೂ ನೋಡ್ಕೊಂಡು ಆಟ ಆಡ್ಕೊಂಡಿದ್ಲು. ಹಾಸ್ಪಿಟ್ಲಲ್ಲಿ ಚಿಂಟು ಜೊತೆಲಿದ್ದರೆ ಚಿನ್ನಿಮಗೂ ಫೀವರ್ ಬರುತ್ತೆ ಅಂತ ಹೇಳ್ತಾಯಿದ್ರು ಅಮ್ಮ. ಬಟ್ ನಮ್ಗೆ ಬೇರೆ ಆಪ್ಷನ್ ಇರಲಿಲ್ಲ. ಚಿಂಟು ಚಿನ್ನಿಮ ಇಬ್ಬರು ಹೆಂಗಿದ್ದಾರೆ ಅಂದರೆ ಒಬ್ರನ್ನ ಬಿಟ್ಟು ಒಬ್ರು ಇರೋದಿಲ್ಲ, ಆ ಥರ ಫಿಕ್ಸ್ ಆಗೋಗ್ಬಿಟ್ಟಿದ್ದಾರೆ ಅವರು. 5 ನಿಮಿಷನೂ ಒಬ್ರನ್ನ ಬಿಟ್ಟು ಒಬ್ರು ಇರೋದಿಲ್ಲ. ಅದಾದಮೇಲೆ ಏನಾದರೂ ಮಾಡಿ ಅವ್ರನ್ನ ಇದು ಮಾಡೋಣ, ಏನು ರೆಸ್ಟ್ ಮಾಡೋಕ್ಕೆ ಬಿಡೋಣ ಅಂತಂದರೂ ಸಹ ಅವರಿಬ್ಬರನ್ನ ಒಂದು ಹತ್ರ ಬಿಡೋಕ್ಕೆ ಆಗ್ತಾಯಿರಲಿಲ್ಲ.
ಸಿಸ್ಟರ್ ಬಂದು BP ಅದೆಲ್ಲ ಚೆಕ್ ಮಾಡಿ ಅದಾದಮೇಲೆ ಕ್ಯಾನ್ವಲ ಹಾಕೋಣ ಅಂತ ಅಂದ್ಕೊಂಡ್ರು. ಚಿಂಟುಗೆ ಬಂದು ಡಿಹೈಡ್ರೇಷನ್ ಆಗಿದ್ದರಿಂದ ವಾಟರ್ ಆಗಲಿ ಫುಡ್ ಆಗಲಿ ಏನೂ ತೊಗೊಂಡೇ ಇದ್ದಿದ್ದರಿಂದ ಕ್ಯಾನ್ವಲ್ ಹಾಕೋದು ತುಂಬ ಕಷ್ಟ ಆಗ್ತಾಯಿತ್ತು. ಆಗ್ತಾನೆ ಇರಲಿಲ್ಲ ಕ್ಯಾನ್ವಲ್ ಹಾಕೋಕ್ಕೆ. ಫಸ್ಟು ಒಂದು ಕಡೆ ಪ್ರಿಕ್ ಮಾಡಿ ಅದಾದಮೇಲೆ ಕ್ಯಾನ್ವಲ ಹಾಕೋಕ್ಕೆ ಆಗಿರಲಿಲ್ಲ ಚಿಂಟುಗೆ. ಕಂಪ್ಲೀಟಾಗಿ ಎಲ್ಲ ಕೈಯೆಲ್ಲ ಸ್ವೆಲ್ಲಿಂಗ್ ಬಂದುಬಿಟ್ಟಿತ್ತು ಅಂತ ಹೇಳಿ ಮತ್ತು ಇನ್ನೊಂದು ಕಡೆ ಪ್ರಿಕ್ ಮಾಡ್ತೀರಿ ಅಂತ ಹೇಳಿದರು. ಬಟ್ ನನಗೆ ತುಂಬ ಬೇಜಾರಾಯಿತು 2-3 ಕಡೆ ಚಿಂಟುಗೆ ಚುಚ್ಚಿದ್ದಕ್ಕೆ. ನನ್ನ ನೋಡಿ ಅಮ್ಮ ಅಮ್ಮ ಅಂತ ಹೇಳ್ತಾ ಇದ್ದ. ಒಂದು ಸ್ವಲ್ಪ ಹರ್ಟ್ ಆಯಿತು ನನಗೆ. ಮಕ್ಕಳಿಗೆ ಹುಷಾರು ಈ ರೀತಿ ಯಾವಾಗಲೂ ಹುಷಾರಿಲ್ದ್ರೆ ಆಗ್ತಾಯಿದ್ರು ತುಂಬ ಬೇಜಾರಾಗುತ್ತೆ. ಆ್ಯಸ್ ಎ ಪೇರೆಂಟಾಗಿ ತುಂಬ ಪೇಯ್ನ್ ಆಗುತ್ತೆ. ಅದಾದಮೇಲೆ ಫೈನಲಾಗಿ ವಾರ್ಡ್ಗೆ ಶಿಫ್ಟ್ ಮಾಡಿದ್ರು. ವಾರ್ಡಲ್ಲಿ ಬಂದು ಚಿನ್ನಿಮ ತುಂಬ ಅಳ್ತಾಯಿದ್ಲು. ಬಟ್ ಯಾವಾಗಲೇ ನಾವು ಚಿಂಟುಗಾಗಲಿ ಚಿನ್ನಿಮಗಾಗಲಿ ಹುಷಾರಿಲ್ದಿರ ಹೋದರೆ ಯಾವಾಗಲೂ ಸೇಮ್, ನಾನು ಯಾವ ಡೆಲಿವರಿ ಆಗಿದ್ನೋ ಅದೇ ಹಾಸ್ಪಿಟ್ಲು, ಅದೇ ವಾರ್ಡೆ, ಸೇಮ್ ರೂಮೇ ಬೀಳುತ್ತೆ. ಸಿಸ್ಟರ್ ಒಂದು ಸ್ವಲ್ಪ ಮಗು ಜೊತೆ ಆಟ ಆಡ್ಕೊಂಡಿದ್ರು, ಏಕೆಂದರೆ ಅವರೇ ಡೆಲಿವರಿ ಟೈಮಲ್ಲಿ ಇದ್ದಿದ್ದು ಅದರಿಂದ. ಅದಾದಮೇಲೆ ಚಿಂಟುನೂ ಸಹ ಒಂದು ಸ್ವಲ್ಪ ರಿಕವರಿ ಆಗಿದ್ದ. ಮತ್ತು ಈವ್ನಿಂಗು ಮನೆಗೆ ಬ್ಯಾಕಾದ್ರಿ. ಇದು ಬಂದು ನಮ್ಮ ಭಾವ ಅವರ ಮಗ ಹಾಲನ್ನ ಕರೀತಾ ಇದ್ದಾನೆ. ನಮ್ಮ ಭಾವ ಅವ್ರದ್ದು ಹಸು ಇದೆ. ಹಸು ಬಂದು ಹಾಲೆಲ್ಲ ಎಲ್ಲರೂ ಹಾಕಿ ಇನ್ನೊಂದು 2 ಲೀಟ್ರ್ ಅಥವಾ 3 ಲೀಟ್ರ್ ಆಗೋಷ್ಟು ಹಾಲು ಮಿಗಿಲಿದೆ ಅಂತ ಹೇಳಿ ಹಾಲನ್ನು ನನಗೆ ಕೊಟ್ಟಿದ್ದರು. ನಾನು ಹಾಲು ಕರೆಯೋಣ ಅಂತ ಹೋದೆ, ಬಟ್ ನನಗೆ ಭಯ, ಹಸು ಎಲ್ಲೋದ್ಬಿಡುತ್ತೆ ಅಂತ ಹೇಳಿ. ಸರಿ ಅಂತ ಹೇಳಿ ಹಾಲನ್ನ ತೊಗೊಂಡು ಮನೆಗೆ ಬಂದು ಅದರಲ್ಲಿ ಏನಾದರೂ ಮಾಡೋಣ, ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಚಿಂಟುಗೆ ಪಾಯಸ ಅಂದರೆ ತುಂಬ ಇಷ್ಟ. ಪಾಯಸ ಮಾಡ್ಕೊಂಡು ಹೋಗೋಣ ಹಾಸ್ಪಿಟ್ಲಿಗೆ ಅಂದ್ಕೊಂಡೆ. ಬಟ್ ಸಮ್ಮರ್ಗೇನೋ ಗೊತ್ತಿಲ್ಲ, ಹಾಲೆಲ್ಲ ಒಡೆದೋಯ್ತು. ಒಡೆದೋಗಿರೋ ಹಾಲಲ್ಲಿ ಏನಪ್ಪ ಮಾಡೋದು ಅಂತ ಹೇಳಿ ಒಂದು ಸ್ವೀಟು ಮತ್ತು ಇನ್ನೊಂದು ಪನ್ನೀರನ್ನು ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ನಾನೇನು ಮಾಡಿದೆ, ಒಡೆದೋಗಿರೋ ಹಾಲನ್ನೆಲ್ಲ ಒಂದು ವೇಲಲ್ಲಿ ಹಾಕ್ಕೊಂಡು ಅದರಲ್ಲಿರೋ ನೀರನ್ನೆಲ್ಲ ಕಂಪ್ಲೀಟಾಗಿ ಎಕ್ಸಸ್ ನೀರನ್ನೆಲ್ಲ ಕಂಪ್ಲೀಟಾಗಿ ತೆಗೆದುಬಿಡಬೇಕು. ಈ ರೀತಿ ನಾವು ಮಾಡೋದ್ರಿಂದ ಪನ್ನೀರು ತುಂಬ ಚೆನ್ನಾಗಿ ಆಗುತ್ತೆ. ಒಂದು ಸ್ವಲ್ಪ ವಾಟರ್ ಇದ್ದರೂ ಸಹ ನಿಮಗೆ ಪನ್ನೀರ್ ಸಿಗೋದಿಲ್ಲ. ಪನ್ನೀರು ಕಂಪ್ಲೀಟಾಗಿ ಪುಡಿ ಪುಡಿ ಆಗೋಗುತ್ತೆ. ಅಥವಾ ನೀವೇನಾದರೂ ಮಾಡಿದಾಗ ಅದು ಹಾಲು ಥರ ಕರಗೋಗುತ್ತೆ ಪನ್ನೀರು. ಗಟ್ಟಿಯಾಗಿ ನೀಟಾಗಿ ಎಲ್ಲ ಪನ್ನೀರನ್ನ ಇಲ್ಲಿರೋ ನೀರನ್ನೆಲ್ಲ ಎಳ್ಕೊಂಡು ಅದಾದಮೇಲೆ ನಾವು ಚಪಾತಿ ಹಸಿಟ್ಟಿಗೆ ಯಾವ ರೀತಿ ಕೈಯಲ್ಲಿ ಇದು ಮಾಡ್ತೀರಿ ಆ ರೀತಿ ಕಂಪ್ಲೀಟಾಗಿ ನಾವು ಕೈಯಲ್ಲೇ ಗಟ್ಟಿಯಾಗಿ ಸ್ಮ್ಯಾಶ್ ಮಾಡ್ಕೊಬೇಕಾಗುತ್ತೆ ಚಪಾತಿ ಹಸಿಟ್ಟು ಥರನೇ. ನಾವು ಕೈಯಲ್ಲೇ ಮುಟ್ಟಿಲ್ಲ ಅಂದರೂ ಪರವಾಗಿಲ್ಲ, ನಾವು ಯಾವ ವೇಲಲ್ಲಿ ಅದರ ಒಳಗಡೆ ನೀರನ್ನು ತೊಗೊಂಡ್ರೆ ಎಕ್ಸಸ್ ಆಯಿಲು ಆ ವೇಲಲ್ಲಿ ನಾವು ಕಂಪ್ಲೀಟಾಗಿ ನೀಟಾಗಿ ಅದನ್ನು ನಾಲ್ಕು ಕಡೆ ಚೆನ್ನಾಗಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಚಪಾತಿ ಹಸಿಟ್ಟನ್ನು ಅದಕ್ಕೆ ನಾವು ತರಿಸ್ಕೊಬೋದು. ಪನ್ನೀರನ್ನ ಕಂಪ್ಲೀಟಾಗಿ ಚೆನ್ನಾಗಿ ನಾದ್ಕೊಬೇಕು. ನಾದ್ಕೊಂಡಿದ್ದಾದಮೇಲೆ ನಿಮಗೆ ಗೊತ್ತಾಗ್ಬಿಡುತ್ತೆ, ನಾರ್ಮಲಾಗಿ ಚಪಾತಿ ಹಸಿಟ್ಟು ಯಾವ ಹದಕ್ಕೆ ಬರುತ್ತೆ ಆ ಹದಕ್ಕೆ ಬರುತ್ತೆ, ಅಷ್ಟು ಸಾಫ್ಟಾಗಿ ಬರುತ್ತೆ ಪನ್ನೀರು. ನಾನು ಕಂಪ್ಲೀಟಾಗಿ ಚೆನ್ನಾಗಿ ವೇಲಲ್ಲಿ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಅದಾದಮೇಲೆ ನಿಮಗೆ ಈ ಪನ್ನೀರ್ ಯಾವ ಶೇಪಲ್ಲಿ ಬೇಕು, ನಿಮ್ಮಲ್ಲಿ ಸ್ಟೀಲ್ ಬಾಕ್ಸ್ ಆಗಲಿ ಪ್ಲಾಸ್ಟಿಕ್ ಬಾಕ್ಸ್ ಆಗಲಿ, ನಿಮ್ಗೆ ಯಾವ ಬಾಕ್ಸ್ ಇದೆ ನಿಮ್ಮ ಹತ್ರ, ಆ ಬಾಕ್ಸ್ ಒಳಗಡೆ ಈ ಪನ್ನೀರನ್ನ ಚೆನ್ನಾಗಿ ಚೆನ್ನಾಗಿ ನಾದಿ ಅದಾದಮೇಲೆ ಅದಕ್ಕೆ ಹಾಕ್ಕೋಬೇಕಾಗುತ್ತೆ ಆ ಬಾಕ್ಸ್ಗೆ. ನನ್ನ ಹತ್ರ ಒಂದು ಪ್ಲಾಸ್ಟಿಕ್ ಬಾಕ್ಸ್ ಇತ್ತು, ಆ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕ್ಕೊಳ್ಳೋಣ ಅಂತ ಹೇಳಿ ನಾನು ಚೆನ್ನಾಗಿ ನಾದ್ಕೊಂಡು ಅದನ್ನು ಪ್ಲಾಸ್ಟಿಕ್ ಬಾಕ್ಸ್ ಒಳಗಡೆ ಹಾಕ್ಕೊಂಡು ಆ ಪ್ಲಾಸ್ಟಿಕ್ ಬಾಕ್ಸ್ ಯಾವ ಶೇಪ್ ಇದೆ ಆ ಶೇಪಲ್ಲಿ ಹಾಕ್ಕೊತೀನಿ. ಅದರಲ್ಲಿರುವಂಥ ನೀರು ಆಚೆ ಬರಬೇಕಲ್ವ, ಆಗ ಏನು ಮಾಡಬೇಕಂದ್ರೆ ನೀರು ಕಂಪ್ಲೀಟಾಗಿ ವೇಲಲ್ಲಿ ಸುತ್ತಕೊಂಡು ಅದರೊಳಗಡೆ ಹಾಕ್ಬಿಟ್ರೆ ಅದರಲ್ಲಿರೋ ನೀರೆಲ್ಲ ಕೆಳಗಡೆ ಬಂದ್ಬಿಡುತ್ತೆ. ನೋಡಿ, ನಾನಿಲ್ಲಿ ಬಾಕ್ಸ್ ಶೇಪಲ್ಲಿ ಇಟ್ಕೊಂಡು ಅದೇ ಬಾಕ್ಸ್ನ ಕೆಳಗಡೆ ಹಾಕಿದ್ದೀನಿ. ಬಾಕ್ಸ್ನ ಉಲ್ಟಾ ಮಾಡಿ ಪನ್ನೀರನ್ನ ವೇಲಲ್ಲಿ ಕಂಪ್ಲೀಟಾಗಿ ಸುತ್ತಿ ಆ ಬಾಕ್ಸ್ ಮೇಲೆ ಇಟ್ಟು ಅದಾದಮೇಲೆ ನಾನೊಂದು ಸ್ವಲ್ಪ ಕಲ್ಲನ್ನು ಇಟ್ಟಿದ್ದೀನಿ. ಆ ಕಲ್ಲಿಂದ ಕಂಪ್ಲೀಟಾಗಿ ನೀರು ಡೌನ್ ಬಂದುಬಿಡುತ್ತೆ ಪ್ಲಾಸ್ಟಿಕ್ ಇದ್ರ ಕೆಳಗಡೆ. ಅದಾದಮೇಲೆ ನಿಮಗೆ ಓಪನ್ ಮಾಡಿ ನೋಡ್ತಾ ಇದ್ದೀನಿ ನಾನು. ಒಂದು 6 ಅವರ್ಸ್ 7 ಅವರ್ಸ್ ಇಟ್ಟರೆ ಸಾಕು, ನಿಮಗೆ ಕಂಪ್ಲೀಟಾಗಿ ಆ ಬಾಕ್ಸ್ ಶೇಪೇ ಬಂದುಬಿಡುತ್ತೆ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಮಾಡ್ಕೊಬೋದು. ನೋಡಿ, ಪನ್ನೀರು ಎಷ್ಟು ಚೆನ್ನಾಗಿ ಆಗಿದೆ, ಮನೇಲೇ ಆರಾಮಾಗಿ ಮಾಡ್ಕೊಬೋದು. ಪನ್ನೀರು ಸಹ ನಮಗೆ ಜಾಸ್ತಿ ದಿನ ಇಡೋಕ್ಕಾಗೋದಿಲ್ಲ ಸ್ಟೋರ್ ಮಾಡೋಕ್ಕೆ. ನಾವು ಮಾಡಿಕೊಂಡು ಒಂದು 2 ಡೇಸ್ ಅಥವಾ 3 ಡೇಸ್ ಒಳಗಡೆ ಮಾಡ್ಕೊಂಬಿಡಿ. ಯಾಕೆಂದರೆ ಈಗ ಸಮ್ಮರ್ ಸ್ಟಾರ್ಟ್ ಆಯಿತು, ಜಾಸ್ತಿ ದಿನ ನೀವೇನು ಇಟ್ಕೊಂಡು ತಿನ್ನೋಕ್ಕಾಗೋದಿಲ್ಲ. ಅದು ಡೈರಿ ಐಟಮ್ಸ್ ಅಂತೂ ಖಂಡಿತವಾಗ್ಲೂ ತಿನ್ನೋಕ್ಕಾಗೋದಿಲ್ಲ. ನನ್ನ ವ್ಲಾಗ್ಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನನ್ನ ವ್ಲಾಗ್ಸನ್ನು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆಲೇ. ಬಾಯ್ ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ.